ಕೋಟ್ಯಾಂತರ ಜನಕ್ಕೆ ಒಂದಲ್ಲ ಒಂದು ರೀತಿ ಬೆನ್ನೆಲುಬಾಗಿ ದಲಿತ ಸಂಘರ್ಷ ಸಮಿತಿ ಬೆನ್ನೆಲುಬಾಗಿದೆ. ಅದರ ಫೌಂಡರು ಎನ್ ಕೃಷ್ಣ ಗಿರಿಯಪ್ಪನವರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಅದಾದ್ಮೇಲೆ ಅನೇಕ ಜನರು ಇದ್ದಾರೆ. ನಾವೇನೇ ಹೋರಾಟ ಮಾಡಿದ್ರು ಕೂಡ ಹಿರಿಯರನ್ನ ಗೌರವಿಸಬೇಕಾಗಿರೋದ್ರಿಂದ ಈಗ ನಮ್ಮ ಅಂಬೇಡ್ಕರ್ ಭವನದ ಸಮಿತಿಯಲ್ಲಿ ಭದ್ರಾವತಿಯ ಕಾರ್ಮಿಕ ಮುಖಂಡರು, ಹಿರಿಯ ಹೋರಾಟಗಾರರಂತ DC ಮಾಯಣ್ಣನವರು ಪ್ರಧಾನ ಗೌರವಾಧ್ಯಕ್ಷರಾಗಿದ್ದಾರೆ. ಗೌರವಾಧ್ಯಕ್ಷರಾಗಿ ಇಂದಿರಾ ಬಿ ಕೃಷ್ಣಪ್ಪನವರು ಇರ್ತಾರೆ, ಶ್ರೀಮತಿ ವಿಜಯಮ್ಮ ಎನ್ ಗಿರಿಯಪ್ಪನವರು ಇರ್ತಾರೆ, ಪ್ರೊಫೆಸರ್ ಚಂದ್ರಶೇಖರನ್ನವರು ಇರ್ತಾರೆ, ಹಾಗೇನೆ ನಮ್ಮ ಬಸವರಾಜಣ್ಣ, ಅನೇಕ ಮಹನೀಯರು ಇದ್ದಾರೆ. ಕಳೆದ 8 ವರ್ಷಗಳಿಂದಲೂ ಕೂಡ ಭದ್ರಾವತಿಯಲ್ಲಿ 40 ವರ್ಷಗಳಿಂದ ಹೋರಾಟ ಒಂದು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತೇಳಿ ಕಟ್ಟಿದ್ರು. ಉತ್ತ ಕಾಲೋನಿಯಲ್ಲಿ ಹಂದಿಗೂಡು ತರ ಸಣ್ಣದಾಗಿತ್ತು. ಅದನ್ನ ನಮ್ಮ ಹಿರಿಯರು ದಲಿತ ಮುಖಂಡರು ಅದು ಸರಿ ಇಲ್ಲ ಅಂತೇಳಿ ಅದನ್ನ ಅಬ್ಜೆಕ್ಷನ್ ಮಾಡಿ ನಿಲ್ಲಿಸಿದ್ರು. 5 ವರ್ಷ ಆದ್ಮೇಲೆ ನಾವೇ ಹೋರಾಟವನ್ನ ಮಾಡಿ ಅದನ್ನ ಈಗಾಗಲೇ ಗ್ರಂಥಾಲಯ ಮಾಡಿದ್ದೇವೆ. ಅದಾದ್ಮೇಲೆ ವಿಶಾಲವಾದಂತ ಒಂದು ಅಂಬೇಡ್ಕರ್ ಭವನ ಮಾಡಬೇಕು ಅಂತೇಳಿ ಹೋರಾಟ ನಡೆದಾಗ ಭದ್ರಾವತಿಯ ಶಾಸಕರು ಮತ್ತೆ ಎಲ್ಲ ಸಂಘಟನೆಗಳು ಎಲ್ಲ ಜಾಗಗಳನ್ನ ಹುಡುಕಿದ್ರು. ತ್ವರಿತಗತಿಯಲ್ಲಿ ಅಲ್ಲಿನ ಶಾಸಕರು ಸಂಗಮೇಶ್ ಅವರು ಸಂತೆ ಮೈದಾನದಲ್ಲಿ ಮಾಡ್ತಾರೆ. ಆಗ ನಾವು ಆ ಉದ್ಘಾಟನೆಯನ್ನ ನಿಲ್ಲಿಸ್ತೇವೆ, ವಿರೋಧ ವ್ಯಕ್ತಪಡಿಸ್ತೇವೆ, ಜಾಗ ಸರಿ ಇಲ್ಲ ಅಂತೇಳಿ. ಅದಾದ್ಮೇಲೆ ಮತ್ತೊಮ್ಮೆ ಅಪ್ಪಾಜಿಯವರು ಶಾಸಕರಾಗ್ತಾರೆ. ಅವರು ಜಟ್ಪಟ್ ನಗರ ಅನ್ನೋ ಸ್ಮಶಾನದ ಜಾಗದಲ್ಲಿ ಅಪ್ರೂವಲ್ ಕೊಡ್ತಾರೆ, ಪ್ರಾರಂಭ ಮಾಡಕ್ ಹೋಗ್ತಾರೆ. ಅಲ್ಲೂ ಕೂಡ ನಮ್ಮ ಹೋರಾಟ ಸಮಿತಿ ವಿರೋಧ ವ್ಯಕ್ತಪಡಿಸಿ ನಿಲ್ಲಿಸ್ತೀವಿ. ಅದಾದ್ಮೇಲೆ ಭದ್ರಾವತಿಯ ಈಗೇನ್ ಕನಕ ಮಂಟಪ ಮುಂಭಾಗದಲ್ಲಿ BO ಕಚೇರಿ ಪಕ್ಕದಲ್ಲಿ ವಿಶಾಲವಾಗಿ ಕಟ್ಟಿದ್ದಾರೆ. ಆ ಜಾಗವನ್ನು ನಮ್ಮ ಹೋರಾಟ ಸಮಿತಿನೇ ಹೋರಾಟದಿಂದ ಗುರುತಿಸಿರೋದ್ರಿಂದ ನಾವು ಇದನ್ನ ಘನತೆ ಗೌರವದಿಂದ ಉದ್ಘಾಟನೆ ಮಾಡಬೇಕು ಅನ್ನೋದೇ ನಮ್ಮ ಹೋರಾಟ ಸಮಿತಿಯ ಮುಖ್ಯ ಗುರಿಯಾಗಿದೆ. ಅಂದ್ರೆ ಅಂಬೇಡ್ಕರ್ ಭವನ ಅಂದ್ರೆ ಎಲ್ಲ ಭವನಗಳು ಭವನನೇ, ಆದ್ರೆ ಅಂಬೇಡ್ಕರ್ ಭವನ ಭದ್ರಾವತಿಯಲ್ಲಿ ವಿಶೇಷ. ಯಾಕೆಂದ್ರೆ ಇಡೀ 224 ಕ್ಷೇತ್ರಗಳಲ್ಲಿ ಒಂದು ತಾಲೂಕಿನಲ್ಲಿ 1 ಕೋಟಿ ರೂಪಾಯಿ ಕಟ್ಟೋದು. ಆದ್ರೆ ಭದ್ರಾವತಿಯಲ್ಲಿ ದಲಿತ ಚಳವಳಿ ಹುಟ್ಟಿರೋದ್ರಿಂದ ಮತ್ತು ನಮ್ಮ ಹೋರಾಟದ ವಿಚಾರ ಆಗಿರೋದ್ರಿಂದ ಈಗಾಗಲೇ 5.5 ಕೋಟಿ ಆಗಿದೆ. ತುಂಬಾ ದೊಡ್ಡ ಮಟ್ಟಕ್ಕಿದೆ ಅದು. ಇನ್ನೂ 2 ಕೋಟಿ ಊಟದ ಅಲ್ಲಿಗೆ ರೂಮ್ಸ್ಗೆಲ್ಲ ಬೇಕಾಗಿದೆ. ಮತ್ತು ನಾವು ಮುಂದುವರಿಸ್ತೀವಿ ಹೋರಾಟವನ್ನು, ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೇವೆ. ಆದ್ರೆ ಈ ಒಂದು ಅಂಬೇಡ್ಕರ್ ಭವನ ಉದ್ಘಾಟನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಅಂಬೇಡ್ಕರ್ ಬಗ್ಗೆ ಹೆಚ್ಚು ಜ್ಞಾನ ಇರೋರು, ಜೊತೆಲಿ ಸಂವಿಧಾನದ ಬಗ್ಗೆ ಈಗಾಗಲೇ ಹೆಚ್ಚಿನ ಕಾಳಜಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಬಂದು ಉದ್ಘಾಟನೆ ಮಾಡಬೇಕು ಅನ್ನೋದು ನಮ್ಮ ಒತ್ತಡ. ಇದ್ರ ಉದ್ದೇಶ ಇಷ್ಟೇ, ಬರೀ ಕೇವಲ ಟೇಪ್ ಕಟ್ಟಿಂಗ್ ಮಾಡಿ ಉದ್ಘಾಟನೆ ಮಾಡೋದಲ್ಲ ನಮ್ಮ ಪ್ರಶ್ನೆ. ಒಂದು ವಾರಗಳ ಕಾಲ ವಿಚಾರ ಸಂಕಿರಣ ನಡಿಬೇಕು. ಅಂಬೇಡ್ಕರ್ ಅಂದ್ರೆ ಏನು, ಸಂವಿಧಾನ ಅಂದ್ರೆ ಏನು ಅಂತೇಳಿ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿಚಾರ ಸಂಕಿರಣ ನಡೆಸೋದ್ರ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿ, ಒಂದು ಕಲಾ ತಂಡಗಳನ್ನ ಕಟ್ಟಿಸಿ, ರಾಜ್ಯದಲ್ಲಿರ್ತಕ್ಕಂಥವ್ರು ದೇಶದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳನ್ನ ಭದ್ರಾವತಿಗೆ ಬರಮಾಡ್ಕೊಂಡು ಇಲ್ಲಿ ದಲಿತ ಚಳವಳಿ ಹುಟ್ಟಿತ್ತು. ಈ ದಲಿತ ಚಳವಳಿಯಿಂದ ನಾವು ಕರ್ನಾಟಕದ ಅಂಬೇಡ್ಕರ್ ಅಂತೇಳಿ ಪ್ರೊಫೆಸರ್ ಕೃಷ್ಣಪ್ಪನವ್ರನ್ನ ಹೇಳ್ತೇವೆ. ಅವರು ಹಂಗೆ ಇದ್ರು, ಅವರು ಜೀವನ ಪೂರ್ತಿ ಕೂಡ ಸೇವೆಯಲ್ಲೇ ತೀರ್ಕೊಂಡಿದ್ದು ನಾವು ಗಮನಿಸಿದ್ದೇವೆ. ಅದೇ ರೀತಿ ಗಿರಿಯಪ್ಪನವರು ಕೂಡ, ಅವ್ರು ಯಾರು ಕೂಡ ಸೇವೆಯಿಂದ ಸತ್ತಿದ್ದಾರೆ, ಸ್ವಾರ್ಥ ಇಲ್ದಲೇ ಮಾಡಿದ್ದಾರೆ. ಈಗ ಆ ಉದ್ಘಾಟನೆಯಲ್ಲಿ ಮತ್ತೆ ಒಮ್ಮೆ ಕೃಷ್ಣಪ್ಪನವ್ರನ್ನ ಗಿರಿಯಪ್ಪನವ್ರನ್ನ ನೆನೆಸ್ಬೇಕಾದಂಥ ನೆನಪಿನ ವೇದಿಕೆ ಕೂಡ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಹಾಗಾಗಿ ನಾವೀಗಾಗಲೇ ಅನೇಕ ವರ್ಷಗಳಿಂದ ಪದೇ ಪದೇ ಅದು ನಿಂತಾಗಿಲ್ಲ, ಕಾಮಗಾರಿ ನಿಂತಾಗಿಲ್ಲ, ಪದೇ ಪದೇ ಹೋರಾಟ ಮಾಡ್ಕೊಂಡು ಒಂದು 100 ಹೋರಾಟ ಮಾಡಿರ್ಬೋದು. 100 ಹೋರಾಟಗಳನ್ನು ಕೂಡ ಮಾಡಿ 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 ನಗರಸಭೆಯಿಂದ 50 ಲಕ್ಷ, MP ಫಂಡಿಂದ 25 ಲಕ್ಷ, ಮಾನ್ಯ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರು 1.5 ಕೋಟಿ ಹೆಚ್ಚುವರಿ ಬಿಡುಗಡೆ ಮಾಡಿಕೊಟ್ಟಿದ್ರು. ಈಗಾಗಲೇ ನಮ್ಮ ಹೋರಾಟಕ್ಕೆ ಮಾನ್ಯ ಎಸ್ ಮಧು ಬಂಗಾರಪ್ಪನು ಸ್ಥಳಕ್ಕೆ ಭೇಟಿ ನೀಡಿ ಹಣವನ್ನು ಬಿಡುಗಡೆ ಮಾಡಿದ್ರು. ಮತ್ತೆ MP Raghavendra ಕೂಡ ಸ್ಥಳಕ್ಕೆ ಭೇಟಿ ನೀಡಿ 25 ಲಕ್ಷ ಬಿಡುಗಡೆ ಮಾಡಿದ್ರು. ಹಾಗೆಯೇ ಇವತ್ತಿನ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡಿದ್ರು ಬಿಜೆಪಿ ಸರ್ಕಾರದಲ್ಲೂ, ಮತ್ತೆ ಈಗಲೂ ಮಾತಾಡ್ತಾ ಇದ್ದಾರೆ. ಹಾಗೇನೆ ಹಿಂದಿನ ಸ್ಟಾರ್ಟ್ ಮಾಡಿದ್ದು ಅವತ್ತಿನ ಶಾಸಕರು MJ ಅಪ್ಪಾಜಿ ಅಂತೇಳಿ ಅವರು 2 ಕೋಟಿ ರೂಪಾಯಿ ರಾಜ್ಯ ಸರ್ಕಾರದ ದುಡ್ಡಿಂದ ಪ್ರಾರಂಭ ಮಾಡಿದ್ರು. ಈ ಎಲ್ಲ ಒಟ್ಟಾರೆಯಾಗಿ ಈಗ ಭವ್ಯವಾದ ವಿಶಾಲವಾದ ಅಂಬೇಡ್ಕರ್ ಭವನ ಭದ್ರಾವತಿಯಲ್ಲಿ ನಿಂತಿದೆ. ಈ ಭವನ ನಮ್ ತಿಳಿದಂಗೆ ಬರೀ ಭವನ ಅಲ್ಲ, ಇದು ವಿಶ್ವವಿದ್ಯಾನಿಲಯ. ವರ್ಷ ಪೂರ್ತಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡಿಬೇಕು. ಅಂಬೇಡ್ಕರು, ಬಸವಣ್ಣ ಏನಿದೆ ಸಾಮಾಜಿಕ ವಿಚಾರಗಳನ್ನ ಮಾತಾಡ್ಲಿಕ್ಕೆ ಅದೊಂದು ವೇದಿಕೆ ಆಗ್ಬೇಕು. ಮತ್ತು ನಿರಂತರವಾಗಿ ವಿದ್ಯಾರ್ಥಿಗಳು ಅದನ್ನು ಬಳಸ್ಕೊಂಡು ಶಾಲಾ ವಾರ್ಷಿಕೋತ್ಸವ, ಸರ್ಕಾರದ ಕಾರ್ಯಕ್ರಮಗಳು ಇವೆಲ್ಲವನ್ನು ಮಾಡಲಿಕ್ಕೆ ನಗರದ ಕೇಂದ್ರ ಭಾಗ ತುಂಬಾ ಅತ್ಯುತ್ತಮವಾಗಿದೆ. ಇದರ ಉದ್ಘಾಟನೆಯನ್ನ ಮುಖ್ಯಮಂತ್ರಿಗಳು ಮಾಡಲೇಬೇಕು ಅನ್ನೋದು ನಮ್ಮ ಇವತ್ತಿನ ಉದ್ದೇಶ. ಮತ್ತು ಸ್ಥಳೀಯ ಶಾಸಕರು ಈ ವಿಚಾರದಲ್ಲಿ ನಾವು ಈಗಾಗಲೇ ಅನೇಕ ಸಾರಿ ಶಾಸಕರಿಗೆ ಹೇಳಿದ್ದೀವಿ, ಸಂಗಮೇಶ್ ಅವ್ರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಹೇಳಿದ್ದೇವೆ, ಮತ್ತೆ ಬಲ್ಕೀಸ್ ಬಾನು MLC ಇದ್ದಾರೆ, ಅವ್ರಿಗೂ ಹೇಳಿದ್ದೇವೆ. ನಾನು ಅವರೆಲ್ಲರಿಗೂ ಈಗಲೂ ಒತ್ತಾಯ ಮಾಡ್ತೇನೆ, ಭದ್ರಾವತಿ ಶಾಸಕರಾದಂಥ BK Sangamesh ಅವರು ಅಧ್ಯಕ್ಷತೆ ವಹಿಸೋದ್ರಿಂದ ತಾವು ಮತ್ತೆ ಬಲ್ಕೀಸ್ ಬಾನು ಅವರು ಮತ್ತು ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು, ಹಾಗೆಯೇ ಸಂಸದರಾದಂಥ ರಾಘವೇಂದ್ರ ಅವರು, ನೀವು 4 ಜನ ಜವಾಬ್ದಾರಿ ತೆಗೆದುಕೊಂಡು, ಇದು ಕೇವಲ ಭದ್ರಾವತಿದಲ್ಲ ಭವನ, ಅದು ಇದು ರಾಜ್ಯಕ್ಕೆ ಸಂಬಂಧಪಟ್ಟಂತ ಭವನ, ಕೇವಲ ಭದ್ರಾವತಿ ಕ್ಷೇತ್ರಕ್ಕೆ ಸೀಮಿತ ಅಲ್ಲದೀಗ ಇಡೀ ರಾಜ್ಯದ ಪ್ರತೀಕ ಆಗಿರೋದ್ರಿಂದ ಈ 4 ಜನ ಮಾದೇವಪ್ಪನವರು ಕೂಡ ನಮ್ಮ ಜೊತೆಗೆ ಸೇರ್ಕೊಂಡು ಮುಖ್ಯಮಂತ್ರಿಗಳನ್ನ ಕರೆದು ಒಂದು ವಾರಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಕಲಾ ವಿಚಾರಗಳು ನಡೆದು ಏನು ಹೋರಾಟಗಾರರಿದ್ದಾರೆ, ರೈತ ಸಂಘದಲ್ಲಿರ್ಬೋದು, ಬಿಸಿ ಊಟದಲ್ಲಿರ್ಬೋದು, ಇನ್ಯಾವುದೇ ಹೋರಾಟಗಾರರನ್ನ ಅಲ್ಲಿ ಗುರುತಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ.